ಒಂದೇ ಒಂದು ದಿನದಲ್ಲಿ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ divorce ತೆಗೆದುಕೊಂಡಿದ್ದು ಹೇಗೆ, ಇದ್ಯಾವ ಕಾನೂನು ಅಂತೀರಾ? ಈ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ವೀಕ್ಷಕರೇ, ಎಲ್ಲರಿಗೂ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಒಂದೇ ದಿನದಲ್ಲಿ ವಿಚ್ಛೇದನ ಸಿಕ್ತು ಎಂಬ ಸಂದೇಹ ಕೂಡ ಇದೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಚಂದನ್ ಶೆಟ್ಟಿ ಅವರು ಈ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದು ಉಂಟು. ಅಷ್ಟೇ ಅಲ್ಲದೆ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಅವರು ವಿಚ್ಛೇದನ ಪಡೆಯುವ ಒಂದು ವರ್ಷ ಮುನ್ನವೇ ಸಪರೇಟ್ ಕೂಡ ಆಗಿದ್ರಂತೆ. ವಿಚ್ಛೇದನದ ವಿಷಯವನ್ನು ಯಾರಿಗೂ ಹೇಳಬಾರದು, ಸಿಂಪಲ್ ಆಗಿ ಮುಗಿಸಬೇಕು ಅಂತ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಫಿಕ್ಸ್ ಆಗಿದ್ರಂತೆ. ಅಷ್ಟೇ ಅಲ್ಲದೆ ನಿವೇದಿತಾ ಗೌಡ ಚಂದನ್ ಶೆಟ್ಟಿ ಅವರು ಒಂದೇ ವಕೀಲರನ್ನು ಭೇಟಿ ಮಾಡಿ ಮ್ಯೂಚುವಲ್ ಆಗಿ ವಿಚ್ಛೇದನ ತೆಗೆದುಕೊಳ್ಳುವ ಇಂಗಿತವನ್ನು ವ್ಯಕ್ತಪಡಿಸಿದರು. ಹೌದು, ವಕೀಲರು ಕೌನ್ಸೆಲಿಂಗ್ ಮಾಡಿದ ನಂತರ ನಿವೇದಿತಾ ಗೌಡ ಚಂದನ್ ಶೆಟ್ಟಿ ನಡುವೆ ಸಿಕ್ಕಾಪಟ್ಟೆ ವ್ಯತ್ಯಾಸ ಇರೋದು ಗೊತ್ತಾಗಿತ್ತು. ಹಾಗಾಗಿ ವಿಚ್ಛೇದನಕ್ಕೆ ಅರ್ಜಿಯನ್ನು ಹಾಕಿಸಿದರು. ನ್ಯಾಯಾಧೀಶರ ಮುಂದೆ ಹೋದಾಗ ಅಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟೆವು. ಜೀವನಾಂಶ ಬೇಕು ಅಂತ ಇರಲಿಲ್ಲ. ಹಾಗಾಗಿ ನಮಗೆ ಒಂದು ದಿನದಲ್ಲಿ ವಿಚ್ಛೇದನ ಸಿಕ್ಕಿತ್ತು ಎಂದು ನಟ ಚಂದನ್ ಶೆಟ್ಟಿ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಗಂಡ ಹೆಂಡತಿ ಮಧ್ಯೆ ಆರು ತಿಂಗಳಿಂದ ಮನಸ್ತಾಪ ಇದ್ದರೆ, ಮಾತನಾಡದೇ ಇದ್ದರೆ, ಸೆಪ್ರೇಟ್ ಆಗಿ ಬದುಕಿದ್ರೆ, ಮ್ಯೂಚುವಲ್ ಆಗಿ ಒಪ್ಪಿದ್ರೆ ಒಂದೇ ದಿನದಲ್ಲಿ divorce ಸಿಗುತ್ತದೆ. ಇದು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ನೀಡಿದ ತೀರ್ಪು ಎಂದು ಚಂದನ್ ಶೆಟ್ಟಿ ಅವರು ಹೇಳಿಕೊಂಡಿದ್ದಾರೆ. ಸಾಕಷ್ಟು ಜನರು ನಮ್ಮನ್ನು ನೋಡಿ ವಿಡಿಯೋ ಮಾಡ್ತಿದ್ರು, ಹೆಚ್ಚಾಗಿ ಯಾರು ನೋಡಬಾರ್ದು ಅಂತ ಫ್ಯಾಮಿಲಿ ಕೋರ್ಟ್ನ ಹಿಂಭಾಗದಲ್ಲಿ ನಾನು ನಿವೇದಿತಾ ಕೈ ಕೈ ಹಿಡಿದುಕೊಂಡು ಬೇಗ ಬೇಗ ಹೋದೆವೆ ಎಂದು ಚಂದನ್ ಶೆಟ್ಟಿ ಅವರು ಹೇಳಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.